ಶ್ರೀ ಗುರುಭ್ಯೋ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ದಯಾಕರಂ ದಯಾಕಾರಂ ದಾಂತಂ ಧರ್ಮಪ್ರವರ್ತಕಂ ಪ್ರಣಮಾಮಿ ದಯಾನಂದಂ ಮದಾಚಾರ್ಯವರಂ ಪರಂ. ಶ್ರೀ ದಯಾನಂದ ಚರಣೌ ಮನಸಾ ಸ್ಮರಾಮಿ, ಶ್ರೀ ಚಿದ್ರೂಪಾನಂದ ಚರಣೌ ಶಿರಸಾ ನಮಾಮಿ, ಪುನರ್ ಪುನರ್ನಮಾಮಿ. ಪೂಜ್ಯ ಸ್ವಾಮೀಜಿ ಚಿದ್ರೂಪಾನಂದ ಸರಸ್ವತಿಯವರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಮತ್ತು ಎಲ್ಲರಿಗೂ ಗುರುಪೌರ್ಣಿಮೆಯ ಶುಭಾಶಯಗಳು. ಗುರುಪೌರ್ಣಮಿ ಸಮಸ್ತ ಗುರು ಪರಂಪರೆಗೆ, ಗುರುತತ್ವಕ್ಕೆ ನನ್ನ ನಮನ ಸಲ್ಲಿಸುವಂತಹ ಒಂದು ಪುಣ್ಯ ದಿನ. ಭರತ ಭೂಮಿಯಲ್ಲಿ ಹಲವಾರು ಸಂತರು, ಋಷಿ ಮುನಿಗಳು ತತ್ವಜ್ಞಾನದ ಮೂಲಕ ಎಲ್ಲ ಜೀವಿಗಳ ಜೀವನಕ್ಕೆ ಸಾರ್ಥಕತೆಯನ್ನ ತಂದುಕೊಟ್ಟಿದ್ದಾರೆ. ಈ ದಿನ ಗುರುಪೌರ್ಣಮಿ ಕಾರ್ಯಕ್ರಮವನ್ನು ಆಚರಿಸುವುದರಿಂದ ಸದ್ಗುರುಗಳಾದ ಪರಮ ಪೂಜ್ಯ ಶ್ರೀ ಚಿದ್ರೂಪಾನಂದ ಸ್ವಾಮೀಜಿಯವರ ಪರಿಚಯವನ್ನು ಮಾಡುವಂತಹ ಸೌಭಾಗ್ಯ ನನ್ನದಾಗಿದೆ. ಮಲಗುಂದ ಆರ್ಷ ವಿದ್ಯಾನಿಕೇತನ ಹುಬ್ಬಳ್ಳಿಯ ದಯಾನಂದ ವಿದ್ಯಾಭಾರತಿ ಶಾಲೆಯ ಸಂಸ್ಥಾಪಕರು ಹಾಗೂ ಕಳೆದ ಐದು ಐವತ್ತು ವರ್ಷಗಳಿಂದ ಕರ್ನಾಟಕದಾದ್ಯಂತ ಸಂಚರಿಸಿ ಕನ್ನಡದಲ್ಲಿಯೇ ವೇದಾಂತ ಸೇವೆಯನ್ನು ಸಲ್ಲಿಸುತ್ತಿರುವ ಪೂಜ್ಯ ಶ್ರೀ ಚಿದ್ರೂಪಾನಂದ ಸರಸ್ವತಿ ಸ್ವಾಮೀಜಿಯವರು ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಹತ್ತು ದತ್ತ ಜಯಂತಿಯಂದು ಹುಬ್ಬಳ್ಳಿಯ ಕೃಷ್ಣ ಭಟ್ಟರು ಕಮಲಾಬಾಯಿಗೆ ದಂಪತಿಗೆ ಜನಿಸಿದರು. ಹುಬ್ಬಳ್ಳಿಯಲ್ಲಿಯೇ ತಮ್ಮ ಶಾಲಾ ವಿದ್ಯಾಭ್ಯಾಸವನ್ನ ಮತ್ತು ತಮ್ಮ ಇಂಜಿನಿಯರಿಂಗ್ ಪದವಿಯನ್ನ ಮುಗಿಸಿದರು. ನಂತರ ಪರಮಪೂಜ್ಯ ದಯಾನಂದ ಸರಸ್ವತಿ ಸ್ವಾಮೀಜಿಯವರ ಪ್ರವಚನಗಳಿಂದ ಆಕರ್ಷಿತರಾಗಿ ಮುಂಬಯಿಯ ಸಾಂದೀಪಿನಿ ಗುರುಕುಲವನ್ನ ಸೇರಿದರು. ಅಲ್ಲಿ ಮೂರು ವರ್ಷ ವೇದಾಂತ ಶಿಕ್ಷಣವನ್ನ ಮುಗಿಸಿ ಹುಬ್ಬಳ್ಳಿ, ಧಾರವಾಡ, ಬಳ್ಳಾರಿಗಳನ್ನ ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ವೇದಾಂತ ತರಗತಿಯನ್ನು ನಡೆಸಲಾರಂಭಿಸಿದರು.
ಮಕ್ಕಳಿಗಾಗಿ ಬಾಲವಿಹಾರ, ದೊಡ್ಡವರಿಗಾಗಿ ಸತ್ಸಂಗ, ಭಜನೆ, ಪ್ರವಚನಗಳನ್ನು ಮಾಡುತ್ತಿದ್ದರು. ಹಾಗೂ ವಿದೇಶದಲ್ಲಿಯೂ ಕೂಡ ಅನೇಕ ಬಾರಿ ಗೀತಾ ಜ್ಞಾನ ಯಜ್ಞಗಳನ್ನು ನಡೆಸಿದ್ದಾರೆ. ಶುದ್ಧ ವೇದಾಂತದಲ್ಲಿ ಸ್ವಾಮೀಜಿಯವರು ತಮ್ಮ ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಹದಿನೆಂಟು ವರ್ಷಗಳ ಕಾಲ ವೇದಮಾತೆ ಶ್ರೀ ಗಾಯತ್ರಿ ಹೋಮವನ್ನು ನಿರಂತರವಾಗಿ ಒಂದು ದಿನವೂ ತಪ್ಪದಂತೆ ಮಲಕುಂದ ಆಶ್ರಮದಲ್ಲಿ ನಡೆಸಿಕೊಂಡು ಬಂದಿದ್ದಾರೆ. ಗಣಪತಿ, ಸರ್ವೇಶ್ವರ, ನವಗ್ರಹ, ದುರ್ಗಾ ಮುಂತಾದ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ. ಸುಮಾರು ಹದಿನೈದು ವರ್ಷಗಳಿಂದ ಸಂಸ್ಕೃತ ವೇದ ಪಾಠಶಾಲೆಗಳನ್ನು ಪ್ರಾರಂಭಿಸಿ ಬ್ರಾಹ್ಮಣೋತ್ತಮರಿಂದ ನೂರಾರು ಮಕ್ಕಳಿಗೆ ಉಚಿತವಾಗಿ ಸಂಸ್ಕೃತ ತರಬೇತಿಯನ್ನು ನೀಡುತ್ತಿದ್ದಾರೆ. ಅದಲ್ಲದೆ ತಮ್ಮ ಗುರುಗಳ ಮಾತಿನಂತೆ ಪೂಜ್ಯ ದಯಾನಂದರ ಹೆಸರಿನಲ್ಲಿ Arsha Vidya Kendra ಎಂದು ಮಾಡಲ್ಪಟ್ಟಿದೆ. ಜೊತೆಗೆ ಊಟ, ವಸತಿ, ಶಿಕ್ಷಣ ಇವುಗಳ ಜೊತೆಗೆ ಭಜನೆ, ಭಗವದ್ಗೀತೆ, ಶ್ಲೋಕ, ಸತ್ಸಂಗಗಳನ್ನು ನಡೆಸುತ್ತಾ ಮಕ್ಕಳಿಗೆ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾರ್ಗದರ್ಶನವನ್ನು ನೀಡುತ್ತಾ ಬರ್ತಿದ್ದಾರೆ. ಹಾಗೂ ವೇದಾಂತದಲ್ಲಿ ಆಸಕ್ತಿಯುಳ್ಳವರಿಗಾಗಿ ಮೂರು ವರ್ಷ ಉಚಿತವಾಗಿ ತರಬೇತಿ ಶಿಬಿರವನ್ನು ನಡೆಸಿದ್ದಾರೆ. ಉಪನಿಷತ್ತು, ಬ್ರಹ್ಮಸೂತ್ರ, ಪ್ರಕರಣ ಗ್ರಂಥಗಳು ಅಧ್ಯಯನ ಮಾಡಿಸುತ್ತಿದ್ದರು. ಮೂರು ವರ್ಷ ತರಬೇತಿ ಮುಗಿಸಿದ ಅನೇಕರಿಗೆ ಸನ್ಯಾಸ ದೀಕ್ಷೆಯನ್ನ ಕೊಟ್ಟಿದ್ದಾರೆ. ಅವರೆಲ್ಲರೂ ಈಗ ಕರ್ನಾಟಕದ ಅನೇಕ ಭಾಗಗಳಲ್ಲಿ ಇದ್ದುಕೊಂಡು ವೇದಮಾತೆಯ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಪ್ರತಿ ತಿಂಗಳು ಬೆಂಗಳೂರು, ಮೈಸೂರು, ಧಾರವಾಡ ನಗರಗಳಲ್ಲಿ ನಿರಂತರವಾಗಿ ಜ್ಞಾನಾಸಕ್ತರಿಗೆ ಜ್ಞಾನಾಮೃತವನ್ನು ಉಣಿಸುತ್ತಿದ್ದಾರೆ. ಸಾವಿರಾರು ಜನರು ಇವರ ಆರ್ಷ ಜ್ಞಾನದ ಅದ್ವೈತ ತತ್ವದ ಸವಿಯನ್ನ ಸವಿಯುತ್ತಿದ್ದಾರೆ. ಗುರುವಿಲ್ಲದೆ ಮುಕ್ತಿ ಸಾಧ್ಯವಿಲ್ಲ. ಮುಕ್ತ ಸ್ವರೂಪರೇ ಆಗಿ ಎಲ್ಲರನ್ನೂ ಮುಕ್ತಿಯ ಪಥದೆಡೆಗೆ ಕರೆಯುತ್ತಿರುವ ಕರೆದೊಯ್ಯುತ್ತಿರುವ ದಕ್ಷಿಣಾಮೂರ್ತಿ ಶಂಕರಾಚಾರ್ಯ ಸರಸ್ವತಿ ಶಂಕರಾಚಾರ್ಯ ಸ್ವರೂಪರೇ ಆಗಿದ್ದಾರೆ ಎಂದರೆ ಅತಿಶಯೋಕ್ತಿ ಅಲ್ಲ. ಸಮುದ್ರದ ವಿಶಾಲತೆಯನ್ನು ಕಣ್ಣಿನಿಂದ ನೋಡಲ ನೋಡುವುದಾಗಲಿ, ಎವರೆಸ್ಟ್ ಪರ್ವತದ ಎತ್ತರವನ್ನು ಅಳೆಯುವುದಾಗಲಿ, ಆಕಾಶದ ವ್ಯಾಪತೆಯನ್ನು ವ್ಯಾಪಕತೆಯನ್ನು ವರ್ಣಿಸುವುದಾಗಲಿ ಹೇಗೆ ಸಾಧ್ಯವಿಲ್ಲವೋ ಹಾಗೆ ಸದ್ಗುರುಗಳು, ಜ್ಞಾನ ಭಂಡಾರರು, ಮಹಾತ್ಮರು, ಆರ್ಷಜ್ಞಾನದ ಮೇರು ಪರ್ವತವು, ಚೈತನ್ಯದ ಚಿಲುಮೆಯು, ಉದಾರಿಗಳು, ಕರುಣಾ ಸಾಗರರು ಆದಂತಹ ನಮ್ಮ ಪರಮ ಪೂಜ್ಯ ಸದ್ಗುರುಗಳಾದ ಶ್ರೀ ಸ್ವಾಮಿ ಚಿದ್ರೂಪಾನಂದ ಸರಸ್ವತಿಯವರ ಪರಿಚಯ ಮಾಡಿಕೊಡುವುದು ಅಷ್ಟೇ ಕಷ್ಟದ ಕೆಲಸ. ಅವರ ಕಾರ್ಯಕ್ಷೇತ್ರವನ್ನ, ಕಾರ್ಯವೈಖರಿಯನ್ನ ವಿವರಿಸುವುದು ಸುಲಭದ ಮಾತಲ್ಲ. ಇಂತಹ ಮಹಾತ್ಮರ ಪೂರ್ಣ ಪರಿಚಯ ಮಾಡಿಕೊಡಲು ಸಾಧ್ಯವಿಲ್ಲದಿದ್ದರೂ ಕಿರುಪರಿಚಯವನ್ನು ಮಾಡಿಕೊಡುವಂತಹ ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಹರಿ ಓಂ. ಜೈ ಶ್ರೀ ದಯಾನಂದಜಿ, ಜೈ ಶ್ರೀ ಚಿದ್ರೂಪಾನಂದಜಿ.